ಎಲ್ಲರಿಗೂ ನಮಸ್ಕಾರ. ಈ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಸಂಭ್ರಮಾಚರಣೆಯಲ್ಲಿ ನಮ್ಮ ರಾಷ್ಟ್ರದ ಸಂವಿಧಾನ ಮತ್ತು ಅದರ ಮಹತ್ವವನ್ನ ನೆನಪಿಸಿಕೊಳ್ಳುವಂತ ವಿಶೇಷ ವೇದಿಕೆಯಲ್ಲಿ ಮಾತನಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿರೋದು ನನಗೆ ಅತ್ಯಂತ ಗೌರವದ ವಿಚಾರವಾಗಿದೆ. ಗಣರಾಜ್ಯೋತ್ಸವವು ನಮ್ಮ ಸಂವಿಧಾನದ ಉತ್ಸವದ ದಿನ ಆಗಿದೆ. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಭಾರತ ತನ್ನದೇ ಆದ ಸಂವಿಧಾನವನ್ನ ಜಾರಿಗೆ ತಂದು ಪ್ರಜಾಪ್ರಭುತ್ವದ ಪಥದಲ್ಲಿ ತನ್ನ ನಡೆಯನ್ನ ಆರಂಭಿಸಿತು. ನಮ್ಮ ಸಂವಿಧಾನವು ದೇಶದ ಪ್ರತಿಯೊಬ್ಬ ಪ್ರಜೆಗೆ ಸಮಾನ ಹಕ್ಕು, ಸ್ವಾತಂತ್ರ್ಯ ಮತ್ತು ಸಮಾನ ಅವಕಾಶಗಳನ್ನ ಖಾತ್ರಿಪಡಿಸುವ ಮೂಲಕ ವಿಶ್ವದಲ್ಲೇ ಅತ್ಯುತ್ತಮ ಸಂವಿಧಾನಗಳಲ್ಲಿ ಒಂದು ಅಂತ ಅನ್ನಿಸಿದೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸೋದಕ್ಕೆ ಬಂದಾಗ ಇಲ್ಲಿ ಧ್ವಜಾರೋಹಣ ಮಾಡುತ್ತಿರುವ ಮೊಟ್ಟ ಮೊದಲ ಮಹಿಳೆ ನಾನು ಅಂತ ಹೇಳಿ ನನಗೆ ಹೇಳಿದ್ರು. ಹಾಗಾಗಿ ಈ ಮೂಲಕ ನಾವಿಂದು ಒಂದು ಅರ್ಥಪೂರ್ಣ ಗಣರಾಜ್ಯೋತ್ಸವವನ್ನು ಆಚರಿಸ್ತೀವಿ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದ್ರೆ ನಮ್ಮ ಭಾರತದ ಸಂವಿಧಾನವು ತನ್ನ ಮೊದಲ ಪುಟದಿಂದಲೂ ಮಹಿಳೆಯರ ಸಮಾನತೆ ಮತ್ತು ಸಬಲೀಕರಣವನ್ನ ಒತ್ತಿ ಹೇಳುತ್ತದೆ. ಮಹಿಳೆಯರ ಸಬಲೀಕರಣಕ್ಕೆ ವಿಶೇಷವಾದ ಒಂದು ಪ್ರಾಮುಖ್ಯತೆಯನ್ನ ನಮ್ಮ ಸಂವಿಧಾನ ನೀಡಿದೆ. ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯಕ್ಕೆ, ಮಹಿಳೆಯರ ಶ್ರೇಯೋಭಿವೃದ್ಧಿಗೆ ವಿಶೇಷವಾದ ಕಾನೂನುಗಳನ್ನ ತರುವ ಅವಕಾಶವನ್ನ ನಮ್ಮ ಸಂವಿಧಾನ ನಮಗೆ ಒದಗಿಸಿದೆ. ಅನುಚ್ಛೇದ ಹದಿನಾಲ್ಕರ ಪ್ರಕಾರ ಎಲ್ಲರಿಗೂ ಲಿಂಗ ಭೇದವಿಲ್ಲದೆ ಸಮಾನ ಹಕ್ಕುಗಳನ್ನ ನಮ್ಮ ಸಂವಿಧಾನ ನೀಡುತ್ತೆ. ಅನುಚ್ಛೇದ ಹದಿನಾರರ ಪ್ರಕಾರ ಸರ್ಕಾರಿ ಉದ್ಯೋಗಗಳಲ್ಲಿ ಸಮಾನ ಅವಕಾಶಗಳನ್ನ ಖಾತ್ರಿಪಡಿಸುತ್ತೆ. ಹಾಗೆ ಮೂವತ್ತೊಂಬತ್ತರಲ್ಲಿ ಮಹಿಳೆಯರು ಸಮಾನ ವೇತನ ಮತ್ತು ಜೀವನದ ಗುಣಮಟ್ಟವನ್ನ ಹೊಂದಲು ಸಮಾನ ಅವಕಾಶಗಳನ್ನ ಪಡೆಯಬೇಕು ಅಂತ ಹೇಳಿ ನಮ್ಮ ಸಂವಿಧಾನ ಹೇಳುತ್ತೆ. ಇಷ್ಟೇ ಅಲ್ಲ, ನಮ್ಮ ಸಂವಿಧಾನವು ಮಹಿಳೆಯರ ರಕ್ಷಣೆಗಾಗಿ ಹಲವು ಕಾನೂನುಗಳನ್ನ ಜಾರಿಗೆ ತಂದಿದೆ. ಉದಾಹರಣೆಗೆ ದೌರ್ಜನ್ಯ ಆ, ನಿರೋಧ ಕಾಯ್ದೆ ಆಮ್, ಮತ್ತು ಲೈಂಗಿಕ ಹಿಂಸೆ ವಿರೋಧಿ ಕಾಯ್ದೆ, ಮಾತೃತ್ವ ಲಾಭ ಕಾಯ್ದೆ, ಅಂದ್ರೆ ಕೆಲಸ ಮಾಡ್ತಾ ಇರೋ ಮಹಿಳೆಯರಿಗೆ ವಿಶ್ರಾಂತಿ ಮತ್ತೆ ಆರೋಗ್ಯ ವ್ಯವಸ್ಥೆಯನ್ನ ಒದಗಿಸೋದಕ್ಕೆ. ಹೀಗೆ ನಮ್ಮ ಸಂವಿಧಾನವು ಮಹಿಳೆಯರ ರಕ್ಷಣೆಗಾಗಿ ಹಲವು ಕಾನೂನುಗಳನ್ನ ಜಾರಿಗೆ ತಂದಿದೆ. ಈಗಾಗಲೇ ಹಲವು ಕ್ಷೇತ್ರಗಳಲ್ಲೂ ಕೂಡ ಮಹಿಳೆಯರಿಗೆ ಮೀಸಲಾತಿ ಕೂಡ ಜಾರಿಗಾಗಿದೆ. ಇವುಗಳೊಂದಿಗೆ ಸಂವಿಧಾನದ ಚೌಕಟ್ಟಿನಲ್ಲಿ ಶೇಕಡ ಮೂವತ್ತ್ಮೂರು ಮೀಸಲಾತಿಯನ್ನ ಜಾರಿಗೆ ತರಬೇಕು ಅನ್ನೋ ಕೂಗು ಕೂಡ ಇದೆ. ನಮ್ಮ ದೇಶದಲ್ಲಿ ಶೇಕಡ ಮೂವತ್ತ್ಮೂರು ಮೀಸಲಾತಿ ಕುರಿತು ಹಲವು ಹೋರಾಟಗಳು ಆ, ನಡೆದಿವೆ.
ನಮ್ಮ ಸಂವಿಧಾನದ ಪ್ರಕಾರ ಇದು ಅತ್ಯಂತ ತಾರ್ಕಿಕ ಮತ್ತೆ ತಾತ್ವಿಕ ಕ್ರಮವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜಾರಿಯಾದ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿಗಳು ಮಹಿಳೆಯರ ಶೇಕಡ ಮೂವತ್ಮೂರು ಪ್ರಾತಿನಿಧ್ಯವನ್ನ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ, ಅಂದರೆ ಗ್ರಾಮೀಣ ಆಡಳಿತದಲ್ಲಿ ಅಳವಡಿಸಿದೆ. ನಗರ ಮಟ್ಟದಲ್ಲಿಯೂ ಕೂಡ ಮಹಿಳೆಯರು ಆಡಳಿತದಲ್ಲಿಯೂ ನಾಯಕತ್ವದಲ್ಲಿಯೂ ಯಶಸ್ವಿಯಾದ ಹಲವು ಉದಾಹರಣೆಗಳಿದೆ. ಆದರೆ ರಾಜಕೀಯ ಮಟ್ಟದಲ್ಲಿ ಶೇಕಡ ಮೂವತ್ಮೂರು ಪ್ರಾತಿನಿಧ್ಯವನ್ನ ಕಡ್ಡಾಯಗೊಳಿಸುವ ಮೂಲಕ ಇನ್ನೂ ಹೆಚ್ಚು ಮಹಿಳಾ ನಾಯಕರು ಮುಂದೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಈ ಶೇಕಡ ಮೂವತ್ಮೂರು ಮೀಸಲಾತಿ ಮಹಿಳೆಯರ ಆರ್ಥಿಕ ಪ್ರಗತಿಗೆ ಪ್ರೇರಣೆಯನ್ನ ನೀಡುತ್ತೆ. ರಾಜಕೀಯದಲ್ಲಿ ಮಹಿಳೆಯರು ನಿರ್ಣಾಯಕ ನಿರ್ಧಾರದಲ್ಲಿ ಪಾಲ್ಗೊಳ್ಳೋದು ಮಾತ್ರ ಅಲ್ಲ, ಸಮಾಜದ ಒಂದು ಪ್ರಬಲ ಬೆಳವಣಿಗೆಗೂ ಕೂಡ ಇದು ಉತ್ತೇಜನವನ್ನ ನೀಡುತ್ತೆ. ಈ ಮೀಸಲಾತಿ ಮಹಿಳೆಯರನ್ನ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹೆಚ್ಚಿನ ಪಾತ್ರವನ್ನ ವಹಿಸೋದಕ್ಕೂ ಕೂಡ ಉತ್ತೇಜನವನ್ನ ನೀಡುತ್ತೆ. ಹಾಗಾಗಿ ನಾವು ಪ್ರತಿಯೊಬ್ಬರೂ ಮಹಿಳೆಯರ ಶೇಕಡ ಮೂವತ್ಮೂರು ಪ್ರಾತಿನಿಧ್ಯವನ್ನ ಒಪ್ಪಿಕೊಂಡು ಅದನ್ನ ಪ್ರತಿಯೊಂದು ಕ್ಷೇತ್ರದಲ್ಲೂ ಜಾರಿಗೆ ತರುವ ಸಂಕಲ್ಪವನ್ನ ಮಾಡಬೇಕಿದೆ. ಮಹಿಳೆಯರಿಗೆ ಅವಕಾಶವನ್ನ ಕಲ್ಪಿಸೋದ್ರಿಂದ ದೇಶದ ಒಂದು ಒಟ್ಟು ಬೆಳವಣಿಗೆಗೆ ದಾರಿಯನ್ನ ಮಾಡುತ್ತೆ. ಹಾಗಾಗಿ ಮಹಿಳಾ ನಾಯಕತ್ವವನ್ನ ಗೌರವಿಸುವುದರ ಮೂಲಕ ಸಮಾನತೆಯನ್ನ ಕೇವಲ ಮಾತಿನಲ್ಲಿ ಮಾತ್ರ ಅಲ್ಲ, ಜೀವನದ ಪ್ರತಿಯೊಂದು ಹಂತದಲ್ಲೂ ನೆಲೆಗೊಳಿಸಬೇಕಿದೆ. ಇಂದು ನಮಗೆ ಅನೇಕ ಕಾನೂನುಗಳು ಮತ್ತು ಹಕ್ಕುಗಳು ನಮಗೆ ಬೆಂಬಲವನ್ನ ನೀಡೋದು ಸತ್ಯ. ಆದರೆ ಇನ್ನೂ ಕೆಲವೆಡೆ ಮಹಿಳೆಯರು ತಮ್ಮ ಮೂಲಭೂತ ಹಕ್ಕುಗಳಿಂದ ವಂಚಿತರಾಗಿದ್ದಾರೆ. ಶಿಕ್ಷಣದ ಅಭಾವ ಇರಬಹುದು, ಕೌಟುಂಬಿಕ ಒತ್ತಡ ಇರಬಹುದು, ಜಾತಿ ಮತಗಳ ನೆಲೆಯಲ್ಲಿನ ಅಸಮಾನತೆ ಇರಬಹುದು. ಇವೆಲ್ಲ ನಾವೆಲ್ಲರೂ ಒಟ್ಟಾಗಿ ಸೇರಿ ಪರಿಹರಿಸಬೇಕಾದ ಪ್ರಮುಖ ಚಿಂತೆಗಳಾಗಿದೆ. ಆಗ ಮಾತ್ರ ನಾವು ಸಂವಿಧಾನದ ಆಶಯವನ್ನ ಈಡೇರಿಸಿದ ಹಾಗಾಗತ್ತೆ. ಮಹಿಳೆಯರಿಗೆ ಸಮಾನ ಅವಕಾಶವನ್ನ ನೀಡುವಲ್ಲಿ ನಾವೆಲ್ಲರೂ ನಮ್ಮ ಪಾತ್ರವನ್ನ ನಿಭಾಯಿಸೋಣ. ಮಹಿಳಾ ಮಕ್ಕಳ ಶಿಕ್ಷಣ, ಸಬಲೀಕರಣ ಮತ್ತು ಸ್ವಾವಲಂಬನೆಗೆ ಆದ್ಯತೆಯನ್ನ ನೀಡಿ ಮಹಿಳೆಯ ಶಕ್ತಿಯು ರಾಷ್ಟ್ರದ ಶಕ್ತಿ ಅನ್ನೋ ನುಡಿಯನ್ನ ಸಾರ್ಥಕಗೊಳಿಸೋಣ. ನಾವು ಪ್ರತಿಯೊಬ್ಬರೂ ಮಹಿಳೆಯರ ಹಕ್ಕುಗಳನ್ನ ಕೇವಲ ಕಾನೂನಿನಲ್ಲಷ್ಟೇ ಅಲ್ಲ, ಜೀವನದ ಪ್ರತಿಯೊಂದು ಹಂತದಲ್ಲೂ ಬೆಂಬಲಿಸೋದಕ್ಕೆ ಮುಂದಾಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ರಶ್ಮಿ ಮೇಡಮ್ ಅವರಿಗೆ ಧನ್ಯವಾದ.